ಇನ್ನೊಂದ್ಸರಿ ಹೂ ಹಾಕಿ ಸರ್.
ಅವನ್ನೇ ಎತ್ತಾಕಿ.
ಅದನ್ನ ತಗೊಂಡು ಹಾಕಿ ಬಸ್ಸು. ಹಾಕ್ಬಿಡು, ಕೈ ಮುಗಿದ್ಬಿಡು.
ಹಾಕ್ಬಿಟ್ಟು ಕೈ ಮುಗಿದ್ಬಿಡು.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ. ಸಾಕಾಗಲ್ಲ.
ಜಯಂತಿ ಪ್ರಯುಕ್ತ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ.
ಯಾವ ಸಂಘಟನೆಯಿಂದ ನೇತೃತ್ವ ಇದ್ದೀರಾ, ಯಾರ ನೇತೃತ್ವದಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇದು ನಮ್ಮ ನೇತೃತ್ವದಲ್ಲೇ ನಡೀತಾ ಇದೆ. ಇದು ಸಂಘಟನೆ DSS ಮುಖಾಂತರ ಮಾಡ್ತಾ ಇದ್ದೀವಿ.
ಯಾವ ಏರಿಯಾ?
ಜಕ್ಕೂರ್ ಲೇಔಟ್, ಅಂಬೇಡ್ಕರ್ ಸರ್ಕಲ್. ನನ್ನ ಹೆಸರು ನೀಲ್ಕಂಠ್ ಅಂತ. ಜಕ್ಕೂರ್ ಲೇಔಟ್ ಅಂಬೇಡ್ಕರ್ ಸರ್ಕಲ್ ಇಂದ DSS ಸಂಘದವರು ನಾವು. ಅಂಬೇಡ್ಕರ್ ಸಾಹೇಬರ ನೂರ ನನ್ನ ಹೆಸರು ನೀಲ್ಕಂಠ್ ಅಂತ. ಜಕ್ಕೂರ್ ಲೇಔಟ್. ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಅದ್ದೂರಿಯಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ DSS ಸಂಘದಿಂದ.
ಅಂಬೇಡ್ಕರ್ ಜಯಂತಿ ಶುಭಾಶಯಗಳು ಎಲ್ಲರಿಗೂ. ಎಲ್ಲ ನನ್ನ ಹೆಸರು ಮಂಜುನಾಥ್ ಅಂತ. ಇದು ಅಂಬೇಡ್ಕರ್ ಜಯಂತಿ ತುಂಬಾ 133ನೇ ಜಯಂತಿ. ಇದು ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಆಗಿದೆ. ಇದೇ ಜಕ್ಕೂರ್ ಲೇಔಟು. ಇದು ಸುಮಾರು ಒಂದು 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಚೆನ್ನಾಗಾಗಿದೆ. ಅಧ್ಯಕ್ಷರು ನೀಲಕಂಠ ಅವರಂತ, ಉಪಾಧ್ಯಕ್ಷರು ನಾವೇ ಮಂಜುನಾಥ್ ಅಂತ.
ಓದಿರೋ ಮಕ್ಕಳಿಗೆ ಬುಕ್ಸ್ ವಿತರಣೆ ಕೊಡ್ತೀವಿ. ಮತ್ತೆ ಹ್ಯಾಂಡಿಕ್ಯಾಪ್ಟ್ಗೆ ಕೆಲವೊಂದು ಕಂಬಳಿಗಳು ಆ ಥರ ಎಲ್ಲ ಕೊಡ್ತೀವಿ.
ಅಂತ ಹೇಳ್ತೀರಾ ಯುವಕರಿಗೆ?
ಖಂಡಿತ ಖಂಡಿತ ಅವರ ಆದರ್ಶನ ಅಳವಡಿಸ್ಕೊಂಡು ಆದಷ್ಟು ವಿದ್ಯಾವಂತರಾಗಿ ಈ ದೇಶಕ್ಕೆ ಒಳ್ಳೆ ಕೊಡುಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ. ಒಳ್ಳೆ ಯುವಕರು, ಒಳ್ಳೆ ಪೀಳಿಗೆ, ಮುಂದಿನ ಪೀಳಿಗೆನೂ ಚೆನ್ನಾಗಿ ಬರಲಿ ಅಂತ ಬಯಸ್ತೀವಿ.
ಅವರು ಅಂಬೇಡ್ಕರ್
ಅಧ್ಯಕ್ಷರಾಗಿ ತಮ್ಮ ಅಭಿಪ್ರಾಯ?
ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೆಲವೊಂದು ಸಮುದಾಯ, ಕೆಲವೊಂದು ಜಾತಿಗೆ ಅವರು ಸಂವಿಧಾನ ಕರಡನ್ನ ರಚನೆ ಮಾಡಿಲ್ಲ. ಎಲ್ಲ ಜಾತಿಗೆ, ಇಡೀ ದೇಶಕ್ಕೆ ಅವರು ರಚನೆ ಮಾಡಿರೋದು. ಹಂಗಾಗಿ ಇದನ್ನ ಚೇಂಜಸ್ ಮಾಡಬೇಕು, ಬದಲಾವಣೆ ಮಾಡಬೇಕು ಅನ್ನೋದು ನನ್ನ ಪ್ರಕಾರ ತಪ್ಪು. ಯಾಕಂದ್ರೆ ಇದು ಎಲ್ಲ ಇಡೀ ದೇಶಕ್ಕೆ ಮಾಡಿರೋದು. ಪರ್ಟಿಕ್ಯುಲರ್ ಸಮುದಾಯ, ಪರ್ಟಿಕ್ಯುಲರ್ ಜಾತಿಗಂತ ಮಾಡಿಲ್ಲ. ಇಲ್ಲಿ ಎಲ್ಲ ಜಾತಿ, ಎಲ್ಲ ಸಮುದಾಯನೂ, ಎಲ್ಲ ವರ್ಗ, ಎಲ್ಲ ಸಮುದಾಯಕ್ಕೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ 133ನೇ ಶುಭಾಶಯಗಳು.